ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರಾದಂಥ ವಿಶಾಲ್ ಅವರು ಜಿಲ್ಲಾ ಉಪಾಧ್ಯಕ್ಷರಾದಂಥ ಸಂಪತ್ ಕುಮಾರ್ ವಳಕೇರಿ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಅರುಣ್ ಭರಣಿ ಅವರು ಜಿಲ್ಲಾ ಕಾರ್ಯದರ್ಶಿ ಅಂತ ಚಂದ್ರಕಾಂತ್ ವಾಲಿಯವರು ಜಿಲ್ಲಾ ಖಜಂಚೇತ ಪ್ರಭು ಪಟ್ಟಣ ಅವರು ಆಗಮಿಸಿದ್ದಾರೆ ಇವತ್ತಿನ ಉದ್ದೇಶ ಇಷ್ಟೇ ನಮ್ಮ ರಾಜ್ಯದಲ್ಲಿ ಅದು ಗುಲ್ಬರ್ಗದಲ್ಲಿ ಐದನೇ ತಾರೀಖಿನಂತ ನಡೀತಾ ಜಾತಿಯ ಜನಗಣತಿಯ ಒಂದು ನಿರುತ್ಸಾಹವನ್ನು ಕುರಿತು ಮಾಡ್ತಾರೆ ಸರ್ಕಾರದ ಉದ್ದೇಶ ಏನಾಗಿತ್ತು ಮನೆ ಮನೆಗೆ ಹೋಗಿ ಒಂದು ಕುಟುಂಬ ಕೂಡ ಇದರಿಂದ ತಪ್ಪಿ ಹೋಗಬಾರ್ದು ಉದ್ದೇಶದಿಂದ ಸರ್ಕಾರವು ಐದನೇ ತಾರೀಕಿನಿಂದ ಜನಗಣತಿ ಜಾತಿ ಜನಗಣತಿ ಪ್ರಾರಂಭ ಮಾಡಿತ್ತು ಆದ್ರೆ ಈ ಜಾತಿ ಗಣತಿಯಲ್ಲಿ ಅನೇಕ ಲೋಪದೋಷಗಳನ್ನ ಕೂಡಿದೆ ಇಲ್ಲಿವರೆಗೆ ಸುಮಾರು ನಾವು ನಮ್ಮ ಗುಲ್ಬರ್ಗ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಂದು ತಾಲೂಕು ಹೆಡ್ ಹೋಗಿ ನಮ್ಮ ಸಮಿತಿಯನ್ನು ಭೇಟಿ ಕೊಟ್ಟಾಗ ಬರುವ ಸಮಸ್ಯೆ ಏನಂದ್ರ ಇಲ್ಲ ನಂಬಲ್ಲಿ ಸರ್ವರ್ ಬಂದಿಲ್ಲ ಸರ್ ಮತ್ತು ಗಣಿತದಾರರಿಗೆ ಸರಿಯಾಗಿ ಒಂದು ತರಬೇತಿ ಆಗಿಲ್ಲ ಕೇವಲ ಮೂರು ಗಂಟೆ ತರಬೇತಿ ಮಾಡಿ ಅವ್ರಿಗೆ ಕಳ್ಸಿದ್ರ ಅವ್ರನ್ನ ಯಾವ ಡಾಕ್ಯುಮೆಂಟ್ ಏನು ಮಾಡ್ಬೇಕಂಬುದು ಕೂಡ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ ನಿಯಮದ ಪ್ರಕಾರ ವೋಟರ್ ಐ ಡಿ ಇರ್ಬೋದು ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇಟ್ಕೊಂಡು ಜಾತಿ ಗಣತಿ ಮಾಡ್ಬೇಕಂತ ಸರ್ಕಾರದ ಒಂದು ನಿರ್ದೇಶನ ಇದೆ ಆದರೆ ಒಬ್ಬೊಬ್ಬ ಗಣಿತದಾರ್ದಾರೆ ನಮ್ಗ ವೋಟರ್ ಲಿಸ್ಟ್ ಕೊಟ್ಟಾರ ನಾವು ವೋಟರ್ ಲಿಸ್ಟ್ಗೆ ತಗೊಂಡು ಮನೆಗೆ ಹೋಗ್ತೀವಿ ಆ ವೋಟರ್ ಲಿಸ್ಟ್ ನಲ್ಲಿ ಇದ್ರದ್ದು ಮಾತ್ರ ನಾವು ಗಣಿತಿಯಲ್ಲಿ ತೋತೀವಿ ಅಂತ ಹೇಳ್ತಾವ್ರಿ ಇನ್ನೊಬ್ರಿಗೆತ್ರ ಇಲ್ಲ ನಾವು ರೇಷನ್ ಕಾರ್ಡ್ ಇದ್ರೆ ಮಾತ್ರ ನಾವು ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ ಇನ್ನೊಬ್ರಿಗೆ ಹೇತಿಲ್ಲ ರೇಷನ್ ಕಾರ್ಡ್ ಮತ್ತು ವೋಟರ್ ಐಡಿ ಡಿ ಮತ್ತು ಆಧಾರ್ ಕಾರ್ಡ್ ಮೂರು ಇದ್ರೆ ಮಾತ್ರ ನಾವು ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ ಆ ಮೂರು ಇದ್ರೂ ಕೂಡ ಒಂದು ಗಣತಿರನ್ನ ದತ್ತಾಂಶವನ್ನು ಸಂಗ್ರಹ ಮಾಡಬೇಕ ಸುಮಾರು ಮೂವತ್ ನಲ್ವತ್ತು ನಿಮಿಷ ಇರ್ತದ ಮಧ್ಯದಲ್ಲಿ ಸರ್ವರ್ ಹೋಗ್ಬಿಟ್ರ ಅವ್ರು ಅಲ್ಲಿಗೆ ಬಿಟ್ಟು ಹೋಗ್ತಾರ ಅಲ್ಲಿಗೆ ಹೋಗ್ಬಿಟ್ರ ಮತ್ತೆ ನೆಸ್ಟ್ ಆ ಬರಲ್ರ ಸುಮಾರು ಹಳ್ಳಿಗಳಲ್ಲಿ ಇದೇ ತರ ಆಗ್ಯದ ಜಿಲ್ಲಾಧಿಕಾರಿ ಇದೇನು ಕೂತನ ಹೇಳಿದೀವಿ ಸರಿಯಾಗಿ ಮಾಹಿತಿ ಇಲ್ಲ ಮತ್ತ ಈ ಏನು ಗಣಿತ ಟೋಟಲ್ ಅವ್ರ ಮೇಲೆ ಕಂಟ್ರೋಲ್ ಇಲ್ಲ ಸರ್ ಯಾರು ಮನೆ ಕೂತು ತಮ್ಮ ತಮ್ಮ ಬೇರೆಯವರು ಖಾಸಗಿ ವ್ಯಕ್ತಿಗಳ ಕೂತು ಕೂಡ ಈ ಒಂದು ದತ್ತ ಸಂಗ್ರಹ ಮಾಡೋ ಕೆಲಸ ಕೂಡ ನಡೆದಿಲ್ಲ ಗುಲ್ಬರ್ಗದಾಗ ಮತ್ತ ಇದ್ರಲ್ಲಿ ಏನಾಗ್ಯದ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಇದು ಕಂಟ್ರೋಲ್ ಇರೋದ್ರಿಂದ ಈ ಯಾರು ಕೂಡ ಅಷ್ಟೊಂದು ಇಂಟ್ರೆಸ್ಟ್ ಬೇರೆ ಇಲಾಖೆ ತೋರಲಾರ ವಿಶೇಷವಾಗಿ ಜಿಲ್ಲಾಧಿಕಾರಿ ಗಮನ ಹರಿಸ್ಬೇಕಾಗಿತ್ತು ಈ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸದೆ ಕೇವಲ ಒಂದು ಕಾಟಾಚಾರಕ್ಕೆ ಚಾಲನೆ ಕೊಟ್ಟು ಇಲ್ಲಿ ಬಿಟ್ಟು ಅಷ್ಟೇ ಅಲ್ಲಿ ಏನು ನೋಡ್ರಿ ಎಕ್ಸಾಂಪಲ್ ನೋಡ್ರಿ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾತ್ರ ಆಗ್ಯದ ಒಂದು ಸಪೋಸ್ ಇಲ್ಲಿ ಸಿ ಎ ಬಿ ಅಂತ ದೊಡ್ಡ ಮೂರು ಸಾವಿರ ಕುಟುಂಬಗಳವ ಆ ಮೂರು ಸಾವಿರ ಕುಟುಂಬಕ್ಕೆ ಒಬ್ರೇ ಒಬ್ಬರು ಗಣಿತ ನಿಯೋಜನೆ ಮಾಡಿದಾರ ಇನ್ನೂ ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ಅಲ್ಲಿ ಆಗಿಲ್ಲ ಮತ್ತೆ ಇನ್ನೊಂದು ವಿಷಯ ಏನಂದ್ರ ಈ ಒಂದು ಶಿಡಮ್ ತಾಲೂಕಿನಲ್ಲಿ ಸುಮಾರು ಹತ್ತು ಹದಿನೈದು ಕುಟುಂಬಗಳಿಗೆ ಏನಾಗ್ಯದ ಪರಿಸ್ಥಿತಿ ಅಂದ್ರೆ ಅವರು ಎಸ್ ಟಿದಲ್ಲಿ ಹೋಗ್ಬಿಟ್ರ ಸರ್ ಬ್ಯಾಕ್ವರ್ಡ್ ಕಮ್ಯುಟಿ ಹೋಗ್ಬಿಟ್ಟವ ಅವ್ರ ಮನೆಗೆಲ್ಲ ಆಧಾರ್ ಕಾರ್ಡ್ಗಳವ ಅವ್ರ ಮನೆಲ್ಲ ಕಾಸ್ಟ್ ಸರ್ಟಿಪ್ಯೂಟ್ ಅದ ಕಾನ್ಸ್ಟಿಪ್ಯೂಟ್ ಎಸ್ ಸಿ ಒಲೆ ಅಂತದ ಆದ್ರ ರೇಷನ್ ಕಾರ್ಡ್ ಎಂಟ್ರಿ ಮಾಡಿದಾಗ ಅವ್ರು ಏನದ ಬ್ಯಾಕ್ವರ್ಡ್ ಕಮಿಟಿ ಮತ್ತು ಎಸ್ ಟಿ ಇದ್ ಬರ್ತಾ ಇದೆ ಅದಕ್ಕೆಲ್ಲ ಯಾರು ಹೊಣೆಗಾರರು ಅದಕ್ಕೆಲ್ಲ ಸರ್ಕಾರದ ವ್ಯವಸ್ಥೆ ಹೊಣೆಗಾರ ಆಗ್ಯದ ಆ ಪಾಪ ಅವ್ರನ್ನ ಗಣತಿ ಮೇಲೆ ಅವ್ರಿಗೆ ಹೊರಗಿಟ್ಟರು ಅದು ಕೂಡಲೇ ಜಿಲ್ಲಾಧಿಕಾರಿಗಳಿದ್ರಲ್ಲಿ ಮಧ್ಯಸ್ಥಿಕೆ ವಹಿಸ್ಬೇಕು ವಹಿಸಿ ಅಲ್ಲಿ ಏನ್ ಶೇಡಂ ಭಾಗದಾಗ ಭಾಗದ ಒಂದ್ ಎಷ್ಟು ನಮ್ಮ ಗಮನಕ್ಕೆ ಬಂದ್ರು ಮಾತ್ರ ಹತ್ತದ ಕುಟುಂಬವ ಸುಮಾರು ಕುಟುಂಬಗಳು ಇರುವಂತ ಸಮಸ್ಯೆ ಕೂಡ ನಮ್ಗೆ ಕಾಣ್ತಾ ಇದೆ ಅದಕ್ಕ ಜಿಲ್ಲಾಧಿಕಾರಿಗಳು ಹೋಗಿ ಆ ಎಸ್ ಟಿ ಸರ್ಟಿಫಿಕೇಟ್ ಅದು ಎಂಟ್ರಿ ಮಾಡೋರು ಯಾರು ಹೊಣೆಗಾರರು ಆ ನಿಜವಾದ ಒಂದು ಶೆಡ್ಯೂಲ್ ಕಾಸ್ಟ್ ಅಂದ್ರೆ ಒಲೆಯ ಸಮುದಾಯಕ್ಕೆ ಒಂದು ಅನ್ನೇ ಆಗ್ತದ ಅದಕ್ಕೆ ಜಿಲ್ಲಾಧಿಕಾರಿಗಳ ಗಮನ ಹರಿಸ್ಬೇಕಾದಿ ಮತ್ತೆ ಇನ್ನೊಂದು ಇಲ್ಲಿ ನಮ್ಮ ಒಂದು ಊಹೆ ಪೂಹೆಯ ಪ್ರಕಾರ ಬೇಡ ಜಂಗಮರ ಹೆಸರುಗಳನ್ನು ಮ್ಯಾಕ್ಸಿಮ್ ಸೇರುತ್ತ ಪ್ರಯತ್ನ ಕೂಡ ನಡೆದಿಲ್ಲ ನಮ್ಮ ಭಾಗದಲ್ಲಿ ಬೇಡ ಜಂಗಮರ ಇಲ್ಲ ಆದ್ರೂ ಕೂಡ ಕೆಲವು ಇದ್ರು ಕೂಡ ಅವುಗಳ ಸರಿಯಾಗಿ ಪರಿಶೀಲನೆ ಮಾಡಿ ಈ ನಮ್ಮಲ್ಲಿ ಯಾಕಪ್ಪ ನೀವು ನಿಮ್ಗ ಈ ಬೂತ್ ವಯಸ್ ಆನ್ಲೈನ್ ಮಾಡುವಾಗ ಆಡಿ ನಂಬರ್ ಕಂಪಲ್ಸರಿ ಕೇಳ ಮೂರನೇ ಅಂತದ ಆತರ ಆಡಿ ನಂಬರ್ ಅವ್ರದ್ದು ಏನಾರ ಇದ್ರ ಅವಾಗ ನೀವು ಸೆಪರೇಟ್ ಮಾಡಿ ಪರವಾಗಿಲ್ಲ ಆ ಸುಮ್ನೆ ಒಂದು ಈ ನಮ್ಮ ಸಾಮಾನ್ಯ ಗಣತಿ ಮಾಡೋ ನಾವು ಬೇಡ ಜಂಗ್ ಬೇಡ್ ಜಂಗ ಎಂಟ್ರಿ ಮಾಡೋದು ಅದು ನಮ್ಗೆ ಖಂಡಿತ ಆಗದ ಅದಕ್ಕೆ ಸರ್ಕಾರಕ್ಕೆ ಅದಕ್ಕೆ ಸರ್ಕಾರ ಏನಾದ್ರು ಗಂಭೀರವಾಗಿ ವಿಷಯ ತೆಗೆದುಕೊಳ್ಬೇಕು ಸರಿ ಬಹಳ ಜನ ಅನ್ಯಾಯ ಆಗಿದೆ